ಒಡ ಹುಟ್ಟಿದ ತಮ್ಮನೇ ನನ್ನ ವಿರುದ್ಧ ಷಡ್ಯಂತ್ರ ಮಾಡುತ್ತೀನಿ ಅಂದ್ರೆ ಏನರ್ಥ? ನಾನೀಗಲೇ ಎಚ್ಚೆತ್ತುಕೊಂಡು ನನ್ನಲ್ಲಿರುವ ಹಣ ಆಸ್ತಿ ಪತ್ರವನ್ನು ತೆಗೆದುಕೊಂಡು ಈ ಊರಿಂದ ಪರಾರಿಯಾಗಬೇಕು. ಒಂದು ವೇಳೆ ಇಲ್ಲದೆ ಇದ್ದರೆ ಆ ಸಾಲನಿಗೆ ನನ್ನನ್ನು ಕಟ್ಟಿ ಮನೆಯ ಗುಲಾಮನಂತೆ ಮಾಡಿಕೊಳ್ಳುತ್ತಾರೆ. ಆಮೇಲೆ ನನ್ನ ಜೀವನ ಮರಳುಗಾಡಿನ ಮರುಭೂಮಿಯಂತೆ ಆಗುತ್ತದೆ. ಇದಕ್ಕೆ ಅವಕಾಶ ಕೊಡಬಾರ್ದು. ಈಗಿಂದೀಗಲೇ ಪರಾರಿಯಾಗಬೇಕು.
ಅಯ್ಯೋ ಪಾಪಿ, ಅಲ್ಲ ನಯವಂಚಕ, ಈ ರೀತಿ ತಪ್ಪು ಮಾಡಿ ನನಗೆ ಗರ್ಭಧಾರಣೆ ಧರಿಸಿ ಈಗ ನೀನು ಊರ್ ಬಿಟ್ಟು ಹೋಗ್ತಾ ಇದೀಯಾ?
ಕೀಬೋರ್ಡ್ ವಾಲ್ಯೂಮ್.
ಯಾವುದೇ ಕಾರಣಕ್ಕೂ
ಓ ಅಣ್ಣ, ಕೀಬೋರ್ಡ್ ವಾಲ್ಯೂಮ್ ಕೊಡಪ್ಪ.
ಯಾವುದೇ ಕಾರಣಕ್ಕೂ ನೀನು ಊರ್ ಬಿಟ್ಟು ಹೋಗೋದಕ್ಕೆ ನಾನ್ ಬಿಡೋದಿಲ್ಲ. ನೋಡು, ನನ್ನ ಗರ್ಭದಲ್ಲಿ ಬೆಳೀತಾ ಇರೋ ಮಗುಗೆ ಆಶ್ರಯ ಕೊಡು.
ಸರಿ ಆಚೆ ನಾಯಿ, ನಿನ್ನೊಂದಿಗೆ ಕೂಡಿ ಆಡಿರುವುದು ನಿನಗೆ ಬಾಳು ನೀಡುವುದಕ್ಕಲ್ಲ, ಕೇವಲ ಮಜಾ ಮಾಡುವುದಕ್ಕೆ. ಆಸೆ ತೀರಿತು, ಬಯಕೆ ಈಡೇರಿತು. ಈಗ ನೀನು ಆರಿದ ದೀಪ. ಬದುಕಬೇಕೆಂಬ ಆಸೆ ನಿನಗಿದ್ದರೆ ಗಲ್ಲಿ ಗಲ್ಲಿಯಲ್ಲಿ ತಿರುಗಿ ಮೈ ಮಾರಿ ಜೀವನ ಮಾಡು. ಅದು ಆಗದಿದ್ದರೆ ಕೆರೆಯ ಬಾವಿಯ ನೋಡ್ಕೋ. ನಾನಿನ್ನು ಬರುತ್ತೇನೆ.
ನಿಂತ್ಕೋ, ಇದು ನಿನ್ನ ಕೊನೆಯ ನಿರ್ಧಾರನ?
Yes, this is last decision. Get out my house.
ನೋಡು ಕಾಳಿಂಗ, ದಯವಿಟ್ಟು ನಿನ್ನ ಕೈ ಮುಗಿತೀನಿ, ಈ ಊರು ಬಿಟ್ಟು ಹೋಗ್ಬೇಡ, ನನಗೊಂದು ಬಾಳ್ ಕೊಡು. ನನ್ನ ಆಸ್ತಿ ಎಲ್ಲ ನನ್ನ ತಮ್ಮನಿಗೆ ಬರ್ಕೊಟ್ಟು ನಿನ್ನ ಜೊತೆ ಜೀವನ ಮಾಡ್ತೀನಿ ಅಂತ ಹೇಳಿದ ಮಾತನ್ನ ಮರ್ತ್ ಬಿಟ್ಟಿಯಾ?
ನಿಜವೆಂದು ಯಾವ ಬಾಯಿ ತಾನೇ ಹೇಳಿ, ಸತ್ಯ ತಲೆ ಮೇಲೆ ಹೊಡೆದಾಗೆ ಹೇಳ್ದೆ.
ಯಾಕೆ ಆ ರೀತಿ ಸುಳ್ಳು ಹೇಳ್ದೆ?
ಏಕೆಂದ್ರೆ ನಾನಾಡಿದ ಮಾತು ನಿನ್ನ ಹೃದಯವನ್ನು ಮೀಟಿ, ಭಾವನೆಗಳು ಬುಗ್ಗೆಗಳು ಹೊರಹೊಮ್ಮಿ, ಅಂತರ ಆಸೆಗಳು ಚಿಮ್ಮಿ, ನಿನ್ನ ಪ್ರೀತಿಯು ನನಗೆ ಅರ್ಪಿಸಿತು ಎಂದು ತಿಳಿದೇ ನಾಟಕವಾಡಿದೆ. ದಾರಿ ಬಿಡು, ನಾನು ಹೋಗ್ಬೇಕು.
ಎತ್ಕೋ ನೋಡು, ಒಂದು ಹೆಜ್ಜೆ ಮುಂದಿಟ್ರೆ ನಾನು ಏನು ಅಂತ ತೋರಿಸ್ಬೇಕಾಗತ್ತೆ. ಹೆಣ್ಣು ಮುನಿದರೆ ನಾರಿ ಕತ್ತರಿಸ್ಬಿಟ್ಟಿಟ್ಬಿಡ್ತೀನಿ.
ಸೇಡು ಮೀಸೆ ಹೊತ್ತ ಗಂಡಸರಾದ ನಿಮ್ಮಣ್ಣನಿಂದಲೇ ಸಾಧ್ಯ ಅಂದಮೇಲೆ ಹೆಣ್ಣಾದ ನೀನು ಯಾವ ಲೆಕ್ಕ?
ಸತ ಮೂರ್ಖ, ದೇವತೆ ಅಂತಿರೋ ಹೆಣ್ಣನ್ನು ಮದುವೆ ಮಾಡ್ಕೊಂಡು ಸಂಸಾರ ಮಾಡೋಬಿತ್ತು ಕತ್ತಿಡ್ ಸಾಯಿಸ್ತೀಯಲ್ಲೋ ಪಾಪಿ.
ನೀನೆಷ್ಟು ಗೌರವಾಗಿದೆ ಅಂತ ಈಗ ತಾನೇ ನೋಡ್ದೆ ಕಣಪ್ಪ, ಅರ್ಧ ಗಂಟೆಲಿ ನೋಡ್ದೆ. ಗೌರವ ನಟ ಅಂತ ತಕಬಿಟ್ಟು ಅಂತ ಸಾಕಾಗ ನನ್ನ ಹೆಂಡತಿ ಆಗಲು ಅಗ್ನಿ ಸಾಕ್ಷಿಯಾಗಿ ತಾಲಿ ಕಟ್ಟಿಸ್ಕೊಂಡಿದ್ದಳ. ಕೇವಲ ಒಂದೇ ಒಂದು ಸುಖಕ್ಕೋಸ್ಕರ ಗರ್ಭ ಧರಿಸಲು ಸಾಧ್ಯವೇ? ಆಗಿದ್ದರೆ ನೂರಾರು ತರುಣಿಯ ಜೊತೆ ಚೆಕ್ಕನ್ನಾಡಿದ್ದೇನೆ. ಅವರಿಗೆಲ್ಲ ಧರಿಸಿದರ ಗರ್ಭ ಇವಳು ಹೇಗೆ ಮಾತ್ರ ಧರಿಸಬಹುದು? ನಂಬಲು ಸಾಧ್ಯವೇ? ಯಾರೋ ಮಾಡಿದ ಪಾಪದ ಪಿಂಡಕ್ಕೆ ನನ್ನನ್ನೇ ಏಕೆ ಗುರಿ ಮಾಡುತ್ತಿರುವೆ?
ಅಲ್ಲ, ನನ್ನ ದೇಹ ಸುಖದ ಅನುಭವಿಸಿ ಇವಾಗ ಮಾಡಬಾರ್ದ ತಪ್ಪು ಮಾಡಿ ಇಲ್ದೇ ಇರೋದೆಲ್ಲ ಮಾತಾಡ್ತಾ ಇದೆಯಲ್ಲ, ನಿನಗೆ ನಾಚಿಕೆ ಆಗೋದೇ ಇಲ್ವಾ?
ನಿನ್ನಂತ ನೀಚ ನನ್ನ ಅಣ್ಣ ಅಂತ ಹೇಳ್ಕೊಳ್ಳೋದು ನನಗೆ ನಾಚಿಕೆ ಆಗುತ್ತೆ. ಹೊಳಕ್ ಮಂಡ ಹಾವಿದ್ದಾನೆ ನೀನು.
ಧರ್ಮ ನಾಲಿಗೆ ಬಿಟ್ರೆ ತಮ್ಮನೆಂದು ತಿಳಿಯದೆ ಮನೆಯಿಂದ ಹೊರಗಾಗ್ತೀನಿ.
ಸಮಯಕ್ಕೆ ತಕ್ಕನಾಗೆ ಬಣ್ಣ ಬದಲಾಯಿಸೋ ಊಸರವಳ್ಳಿ ತರ ಸಹನಾಳನ್ನ ಮದುವೆ ಮಾಡ್ಕೊಳ್ಳಿ.
ಕಂಡ ಕಂಡವರಿಗೆ ಸೆರಲಾಸುವ ಗೈಯಾಳಿಗೆ ಗಂಡನಾಗಲು ನನಗೇನು ಹುಚ್ಚು ಹಿಡಿದಿಲ್ಲ.
ಮುಚ್ಚು ಬಾಯಿ ಕುಲಘಾತಕ. ಕನ್ನಡಾಂಬೆಯ ಮಡಿಲಲ್ಲಿ ಜನಿಸಿದ ಹೆಣ್ಣಿಗೆ ಮನಬಂದಂತೆ ಮಾತನಾಡಿದರೆ ನಿನ್ನ ನಾಲಿಗೆ ಸಿಗಿದು ನಾಯಿ ನರಿಗಳಿಗೆ ಹಾಕ್ಬಿಡ್ತೀನಿ.
ನಾಲಿಗೆ ಸೀದ ಕೈಯನ್ನ ಕತ್ತರಿಸ್ಬಿಡ್ತೀನಿ.
ಮಿಸ್ಟರ್ ಕಾಳಿಂಗ, ಎದರಿ ತಲೆ ತಗ್ಗಿಸಿದ ಆ ಕಾಲ ಈಗ ಕೂಡಿ ಬಂದಿದೆ. ಸುಂದರವಾದ ಬಾಳನ್ನ ಹರಿದು ದೋಣಿಯಲ್ಲಿರಿಸಿ
ಓದ್ಕೊತಾರೆ ಎಲ್ಲ.
ಸುನಾಮಿ ಸಾಗರದಲ್ಲಿ ತೇಲಿಬಿಟ್ಟವು. ಸಮುದ್ರದ ದಂಡೆ ಮೇಲೆ ನಿಂತು ಚಪ್ಪಾಳೆ ತಟ್ಟಿ ಕೇಕೆ ಹಾಕಿ ನಗುತ್ತಿರೋ ನಿನ್ನಂತ ಕ್ರೂರಿಯನ್ನ ಕೊಲೆಗೈಯಲು
ಇಲ್ಲ ಇಲ್ಲ ಇದು ಇಲ್ಲ. ಸಾನ ಕಾಳಿಂಗ ಧರ್ಮ ಪೂರ್ಣ ಸಮಯ ಚಾರಣಿ
ಕಂಕಣಬದ್ಧನಾಗಿ ಬಂದಿರುವೆ.
ಹಣ ದುಡುಕ್ಬೇಡ ಹಣ. ಶ್ರೀಮಾತ್ರೆ, ನನ್ನ ಹೃದಯ ದೇಹದಲ್ಲಿ ನೆಲೆಸಿದ ನೀವು ಈ ರೀತಿ ಮಾಡ್ಬಿಟ್ಟು ಹೋಗೋದು ಸರಿ ಇಲ್ಲ.
ಧರ್ಮೇಂದ್ರಂದ
ಅಣ್ಣ.
ಅಣ್ಣ, ನನ್ನ ಅತ್ತಿಗೆ ಜಾರಣಿ ಅಂತ ಸಂಬೋಧಿಸಿದರೆ ಸಿಗದು ನ್ಯಾತ ಹಾಕ್ಬಿಡುವೆ, ಹುಷಾರ್.
ನಯನ ನೀವು, ನಯನಾರ ನೀವು, ನಯನ ನಯನ ಏ ನಯನ ನಯನ ಏ ನಯನ ಇಲ್ಲ, ನಯನ ಇಲ್ಲ ಕಣೆ ಇಲ್ಲಿ, ನಯನ ಇಲ್ಲಿದೆ ಬಿಡು, ಇಲ್ಲ ಬಿಡು.
ದುಡ್ಡಿನಿಂದಲೇ ಎಲ್ಲ ಆಗುತ್ತೆ ಅಂತ ಅದು ತಿಳಿದಿದ್ರೆ ಅದು ನಿನ್ನ ಭ್ರಮೆ ಅಷ್ಟೇ.
ಇಲ್ಲಿ ಇದ್ದಿದ್ದೆಲ್ಲ ಬಿಟ್ಬಿಟ್ಟು ಆಲೆ ಡೈರೆಕ್ಟ್ ನಾನು ಎತ್ಬಿಟ್ಟು
ಮಿಸ್ಟರ್ ಕಾಳಿಂಗ, ಸಾನ ಸೂಳೆ ಅಲ್ಲ, ಗರ್ತಿ ಎಂಬ ಪಟ್ಟ ಹೋಗ್ಬೇಕು ಅಂದ್ರೆ ನೀವು ಅವಳಿಗೆ ತಾಲಿ ಕಟ್ಟುವ ಮುಖಾಂತರ ಕೊಡಬೇಕಷ್ಟೆ.
ನನ್ನ ಡೈಲಾಗ್ ಬುಡ ತೆಗಿ.
ತೊಳಿಲಿಲ್ಲ ಬಳಿಲ್ಲ, ಮೂಗ್ ಯಾಕೆ ಮಚ್ಚ ಆಯ್ತು ನಂಗೆ? ನಂದೇ ಇಲ್ಲಿ ನಂದಗೋಪಾಲ ತರ ಬಂದ್ರೆ ಇನ್ನೊಬ್ಬ ಕರಿ ಕೊಟ್ಟಾಕನು ನಿಂದೇನಿದೆ ನೋಡ್ಕಲ್ಲ.
ಥು, ಮುಚ್ಚ ಹುಚ್ಚು ನಾಯ್. ಎಬ್ಬೆಟ್ಟು ನೀನೇ ಹಿಂಗೆ ಆಡ್ಬೇಕಾದ್ರೆ ಇನ್ನು ಲಾಯರ್ ನಾನೆಷ್ಟು ಆಡ್ಬೇಡ. ನೀನೇನಾದ್ರೂ ಅವ್ರಿಗೆ ತಾಲಿ ಕಟ್ಟಿ ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿನ್ ಎಲ್ಲ ಆಸ್ತಿಗಳು ಸಾನಾಳ ಪಾಲಾಗುತ್ತದೆ.
ಅಲ್ಲೇ ಆಲೆ ಎಗ್ರಿಸ್ಬಿಟ್ಟವನೆ ಟೋಪಿ
ಅದೆಂದಿಗೂ ಸಾಧ್ಯ ಇಲ್ಲ.
ಅಲ್ಲೇ ಇವ್ರು ನನಗೆ ಡೈಲಾಗ್
ಸಾಧ್ಯವಾಗಿದೆ ಅಣ್ಣ, ಸಾಧ್ಯವಾಗಿದೆ.
ಇವರು
ನೀನು ಸಹನಾಳ ಮಗುವಿಗೆ ಬರೆದುಕೊಟ್ಟಿರೋ ಪತ್ರ ನಮ್ಮ ಲಾಯರ್ ಹತ್ರ ಇದೆ ನೋಡು.
ಆಗಿತ್ತು.
ನನ್ನ ಆಸ್ತಿನ ಈ ಬಿಕಾರಿ ಹೆಂಗೆ ಬರ್ಕೊಡುತ್ತೇನೆ ಮುಟ್ಟಣ್ಣೆ.
ಮುಟ್ಟಾಳ ಆಗಿರೋದಕ್ಕೆ ಕಣೋ ಅವತ್ತು ಖಾಲಿ ಸ್ಟಾಂಪ್ ಪೇಪರ್ ಮೇಲೆ ಸೈನ್ ಮಾಡಿರೋದು ನೋಡು.
ನಿನ್ ದರ್ಪ ಇವತ್ತಿಗೆ ಮುಗೀತು.
ನೀನೇ ಎಗರ್ಸ್ಕೊಂಬಿಟ್ಟು ನಾನೇ ಕಳಿಸ್ರಲ್ಲ.
ಎಲ್ಲರಿಗೂ ಮೋಸ ಮಾಡಿ ವಿಷಯ ತಿಳಿದು ಸಾನಾಳ ಪಾಲು ಸೇರಿದೆ. ಧರ್ಮೇಂದ್ರ ನಾವು ಇಬ್ರು ಸೇರಿ ಮಾಡಿರೋ ಮಾಸ್ಟರ್ ಪ್ಲಾನ್ ಇದು. ಹೇಗಿದೆ
ದ್ರೋಹಿ, ವಿಶ್ವಾಸಘಾತಕ, ನಂಬಿಕೆ ದ್ರೋಹ ಮಾಡಿದ ಮೋಸಗಾರ, ನಿಮ್ಮನ್ನು ಕೊಂದರೆ ನನ್ನ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಇಲ್ಲ,
ಹಾ ಇರ ಇರ ಇಲ್ಲ ನಂದೇನಾ ಇರ ನಂದೇನ ನಂದೇನ ಇರ ಇರ.
ನನ್ನ ಹತ್ರ ಹಂಗೆ ಕತ್ತು ಮುಗಿಸ್ತೀನಿ, ಕತ್ತು ಕತ್ತು ಮುಗ್ತೀನಿ. ಓಡ್ದ ಅತ್ತಗೆ ಇಲ್ಲೇ ಮುಖ ಕತ್ತ ಅತ್ತಗೆ ಹೋಗಿ
ಕಾಳಿಂಗ, ನಿನಗೆ ಸಾವುಕಾರ್ರೆ, ಕೊಲ್ಲುವುದು ನಿಮ್ಮ ಕೆಲಸವಾದರೆ ಕಾಯುವುದು ನನ್ನ ಕೆಲಸ. ನೀನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ ಕೇಳು. ಲಾಯರ್ ಮತ್ತೆ ಹೇಳ್ದಂಗೆ ಕೇಳ್ಕೊಂಡು ಸಹ ನಾಳೆಗೆ ತಾಳಿ ಕಟ್ಟಿದ್ರೆ ಸರಿ ಆಯ್ತು, ಇಲ್ಲ ಅಂದ್ರೆ ನೀನು ಊರಲ್ಲೆಲ್ಲ ಊರಲ್ಲಿ ಇರೋದಕ್ಕೂ ನಿನಗೆ ಜಾಗ ಕೊಡಲ್ಲ, ಆ ರೀತಿ ಮಾಡ್ಬಿಡ್ತಿದ್ವಿ.
ಹಣದ ದುರಂಕಾರದಿಂದ ಎಲ್ಲಾನು ಪಡ್ಕೋಬೇಕು ಅನ್ಕೊಂಡಿದ್ರೆ ಅದು ನಿನ್ನ ಕೆಟ್ಟತನ ಹೊರತು ಒಳ್ಳೆತನ ಅಲ್ಲ.
ಶ್ರೀಮಂತಿಕೆಯ ಸೊಕ್ಕಿನಿಂದ ಮೆರೆಯುತ್ತಾ ನನ್ನ ತಂಗಿಯ ಬಾಳ ನಾಶಗೈದಲ್ಲೋ ಪಾಪಿ.
ಮಾಡೋ ತಪ್ಪಿಗೆ ನನ್ನನ್ನೇ ಟಾರ್ಗೆಟ್ ಮಾಡಿ ಯಾಕೆ ಈ ಚುಟ್ಟಿ ಚುಟ್ಟಿ ಮಾತಾಡ್ತಿದ್ದೀರ?
ಸಾಕ್ಷಿ ಬೇಕಾ ನಿನಗೆ? ಏನ್ ಸಾಕ್ಷಿ ಬೇಕು ಕೇಳು, ಕೊಡ್ತೀವಿ.
ಓಹೋ, ಸಾಕ್ಷಿ ಬೇಕಾ? ತೋಟದಲ್ಲಿ ಕರ್ಕೊಂಡೋಗ್ಬಿಟ್ಟು ಮತ್ತನ್ ಗುಳಿಗೆ ಹಾಕ್ಬಿಟ್ಟು ಮಾಡಿದ್ಯಲ್ಲಪ್ಪ. ಆ ಬೇಕಾದು?
ಸೀನಿಂದ ಹೇಳ್ತಿದೀನಿ, ಇಲ್ಲಿ ನಿಂತ್ಕೊಂಡ್ ಮಾತಾಡು.
ಇಲ್ಲ ವಿಡಿಯೋ ಬೇಕಾ, ಇಲ್ಲ ಫೋಟೋ ಬೇಕೋ?
ಈ ಕೆಲಸ ಎಲ್ಲ ಈ ಕಳ್ಳನ ಮಗುಂದೆ ಅಂತ ನಮ್ಗೆ ಗೊತ್ತು. ಆಡಾಡಿದ್ರೆ ದ್ಯಾವಳಿನ ಸೇರ್ಸ್ಬಿಡೋದು ಒಟ್ಟಿಗೆ.
ನೋಡಿ ಸಾವ್ಕಾರ್ರೆ, ಎಲ್ಲಾ ಸಾಕ್ಷಿಗಳು ಸಾನಾಳ ಪರವಾಗಿರೋದ್ರಿಂದ ನೀವು ಮದುವೆ ಆಗೋ ಮುಖಾಂತರ ಮಾತ್ರ.
ಪೂರ್ಣೇಶ್, ನೀನು ಬೇವಿನಕಾಯಿ ಅವನು ಆಗ್ಲಕಾಯಿ, ಇಬ್ರಾರು ಮೂರ್ ಮೂರ್ ಅಡಿದ್ದಾರೆ, ಎಪ್ಪತ್ತಡಿ ಮಾತಾಡ್ತಿದ್ದಾರೆ.
ನಿನ್ನ ಸ್ಟಾರ್ಟಿಂಗೇ ಬಿಟ್ವಲ್ಲ, ಅದು ನನ್ನ ತಪ್ಪು. ನಾನು ಡಾಕ್ಟರ್ ಆಗಿದ್ರು ನಿನ್ನ ಮಾಡತೋ ಮಾಡ್ಬೋದಿತ್ತು, ಬುಟ್ಕಂದಲ್ಲ ಹೇಳು ಸರ್ಜನ್ ಆಗಿ.
ಪೂರ್ಣೇಶ್, ಸಂತೋಷ್, ಧರ್ಮೇಂದ್ರ, ನಿಮ್ಮ ಮೂರನ್ನು ಕೊಂದರೆ ನನ್ನ ಕೆಲಸಕ್ಕೆ ಯಾವುದೇ ತೊಂದರೆ ಇಲ್ಲ.
ಅದ್ಯಾವ್ದ್ರ ಕೊಂಡೈ ತೋರ್ಸಪ್ಪ.
ಶ್ರೀಮಂತ್ರೆ, ನನಗೋಸ್ಕರ ಈ ಜೀವನ ಮಾತ್ರ ತೆಗಿಬೇಡಿ, ನನ್ನ ತೆಗಿರಿ, ನನ್ನ ಸಾಯಿಸ್ಬೇಡಿ.
ಮುತ್ನಂತ ಮಕ್ಕಳುಗಳು ಅವೆಲ್ಲಪ್ಪ ತೆಗಿಬಾರ್ದಿವ್ ಜೀವ. ಎಕ್ಸಲೆಂಟ್ ಸಹನ, ಎಕ್ಸಲೆಂಟ್. ಮೊದಲು ನಿನ್ನನ್ನು ಕೊಂದ್ರೆ ನಿನ್ನ ಗರ್ಭದಲ್ಲಿ ಬೆಳೆಯುತ್ತಿರುವ ಮಗು ಅದು ಮಾಯವಾಗ್ತದೆ. ಆಮೇಲೆ ಉಳಿದ ಗುಂಡುಗಳನ್ನು ಇವರ ಕೊಂಡು ಊರನ್ನು ಬಿಟ್ಟು ಪರಾರಿಯಾಗುತ್ತೇನೆ.
ಬೇಡ ಅಣ್ಣ ಬೇಡ, ಇವರೆಲ್ಲಾರನ್ನು ಕೊಂದು ನೀನು ಬಿಳಿ ಬಟ್ಟೆ ಹಾಕಿ ಒಂದ್ ತಟ್ಟೆ ಚೊಂಬು ಹಿಡ್ಕೊಂಡು ಜೈಲಲ್ಲಿ ಬಿಸಿ ಊಟ ತಿಂತೀಯೋ ಇಲ್ಲ ಮಾನ ಮರದ ಉಳಿಸ್ಕೊಂಡು ನನ್ನ ಅತ್ತಿಗೆ ತಾಲಿ ಕಟ್ತೀಯೋ ಯೋಚನೆ ಮಾಡು.
ಉಳಿದನಿಗೆ ದ್ರಾಕ್ಷಿ ಬರಕ್ಕೆ ಸಾಧ್ಯ ಬರ್ತದ ಕಣ ಹಂಗ ಕಾಣ್ತಾನೆ ಇವ್ ನನ್ನ ಬೆಳಿ ಬಟ್ಟೆ ಹಾಕಿ ಹೋಗು ಅಂತಾನೆ.
ದುಡ್ಬೇಡಿ ಸಾವುಕಾರ್ರೆ, ದುಡ್ಬೇಡಿ. ಎಲ್ರೂ ಕೊಲ್ಲೋದ್ರಿಂದ ನೆಮ್ಮದಿಯಿಂದ ಇರೋಕ್ಕಾಗಲ್ಲ ಸಾವುಕಾರ್ರೆ, ಸ್ವಲ್ಪ ಯೋಚನೆ ಮಾಡಿ.
ಮಾಡ್ತೀನಿರಪ್ಪ.
ಹಣದಿಂದ ಎಲ್ಲಾನು ಕೊಂಡ್ಕೋಬೇಕು ಅನ್ನೋ ನಿಮ್ಮ ದುರಂಕಾರ ಇಲ್ಲಿಗೆ ಮುಕ್ತಾಯವಾಯ್ತು. ಯೋಚನೆ ಮಾಡಿ, ಮದುವೆನಾ ಇಲ್ಲ ಜೈಲ?
ನಾನೆಲ್ಲಪ್ಪ ದುಡ್ಡು ಸಂಪಾದನೆ ಮಾಡಿದನು ನೋಡಿ, ದಾನ ಧರ್ಮ ವಸಿಯ ಇಡೀ ಊರು ಹೇಳುತ್ತೆ.
ಸಾವ್ಕಾರೆ, ಊರಲ್ಲಿ ಸ್ವಲ್ಪ ಮರ್ಯಾದೆ ಇದೆ, ಆ ಮರ್ಯಾದೆ ನಾವು ಉಳಿಸ್ಕೊಳ್ಳಿ ನಿಯತ್ತಾಗಿ.
ಅಣ್ಣ, ನಮ್ ತಾತ ಮುತ್ತಾತ ನಮ್ಮ ಅಪ್ಪ ಅವ್ರು ಮಾಡ್ರ ಎಲ್ಲಾ ಸಂಪಾದನೆನೂ ಕಳಿಬೇಡ. ಜನ ನಮ್ಮೂರ್ ಜನಗಳು ನೀನ್ ಮಾಡ್ರ ಕಚಡ ಕೆಲ್ಸಕ್ಕೆ ಛೀ ಛೂ ಅಂತ ಉಗಿತಾವ್ರೆ. ನಮ್ ತಂದೆ ಗೌರವನಾದ್ರೂ ಉಳ್ಸು.
ಹರೀಶ್ಗೌಡ್ರು ಬಂದ ಕಣಪ್ಪ ಸನ್ಮಾನ ಮಾಡಕ್ಕೆ ಇವಂಗೆ ಹೊಸಿ ಉಳ್ಸಿದನ.
ಏಯ್,
ಏನ್ ಮಾಡ್ಲಿ ಹೇಳಿ.
ಏನೇನು ಮಾತಾಡ, ಮಾತಾಡು, ಏನಾದ್ರು ಮಾತಾಡು.
ಲಾಸ್ಟ್ ಟೈಮ್ ಸುಮ್ಮನೆ ನಾನು ಏನ್ ಮಾಡ್ಲಿ, ಏನ್ ಮಾಡ್ಲಿ? ಮದುವೆ ಮಾಡ್ಕೊಳ್ಳುವಂದ್ರೆ ಅಂತಸ್ತು ಅಡ್ಡ ಬರುತ್ತದೆ, ಜೈಲಿಗೆ ಹೋಗೋಣ ಅಂದ್ರೆ ವಂಶ ಗೌರವಕ್ಕೆ ಚುತ್ತಿ ಬರುತ್ತದೆ. ಏನ್ ಮಾಡ್ಲಿ?
ನಿಮ್ಮ ಫ್ಯಾಮಿಲಿ ಲಾಯರ್ ಆಗಿ ಹೇಳ್ತಾ ಇದ್ದೀನಿ, ಇವಾಗ ಅಸಹಾಯಕ ಸ್ಥಿತಿಲಿದ್ದೀನಿ, ನಿಮಗೆ ಸಹಾಯ ಮಾಡೋದು ಆಗೋದಿಲ್ಲ. ಮದುವೆಗೆ ಒಪ್ಕೊಂಡ್ರೆ ಗೌರವನೂ ಉಳಿಯುತ್ತೆ, ಇಲ್ಲ ಅಂದ್ರೆ ಗೊತ್ತಿದೆಯಲ್ಲ, ಜೀವಾವಧಿ ಶಿಕ್ಷೆ.
ಮುಕ್ತಾಯ ಅಂತ ಮಾಡಿ.
ಸಾವುಕಾರ್ರೆ, ನೀವು ಯೋಚನೆ ಮಾಡಿ. DNA test ತಗೋದ್ರೆ ತಗೋಬತ್ತಾರೆ ಎಲ್ಲ. ಅವಾಗ ಎಲ್ಲ ಸಾಕ್ಷಿ ನಿಮ್ಮ ಮುಖನೇ ಮಾಡ್ತೀನಿ ನೋಡ್ತದೆ.
ಮುಕ್ತಾಯನಂತೆ ಮಾಡಿ ಲಾಸ್ಟ್ ಕೊಂಡೋಗ್ಬಿಟ್ಟು ಲಾಸ್ಟ್ ಕೊಂಡು ಮುಕ್ತಾಯಂತೆ ಮಾಡಿ ಲಾಸ್ಟ್ ಕೊಂಡೋಗ್ಬಿಡಿ.
ಆಮೇಲೆ ಜೈಲ್ ಕಂಬಿ, ತಟ್ಟೆ, ಚೊಂಬು.
ತಳೆ ಬಗ್ಗೆ ಅರ್ಥ ಏನಂದ್ರೆ,
ನೋಡಿ ಸೌಕರ್ಯ, ನೀವು ಸಹನಾಳನ್ನ ಮದ್ವೆ ಆದ್ರೆ ಸರಿ, ಇಲ್ಲ ಅಂದ್ರೆ ಜೈಲ್ ಕಂಬಿನ ಎಣಿಸ್ಬೇಕಾಗುತ್ತೆ.
ನಿಲ್ಸಿ ನಿಮ್ಮ ಚುಚ್ಚ ಮಾತುಗಳಿಂದ ಈ ಆಸ್ತಿ ಅಂತಸ್ತು ಯಾವುದು ಶಾಶ್ವತ ಅಂತ ನಂಗೆ ಈಗ ತಿಳಿತು, ಜ್ಞಾನೋದಯವಾಗಿದೆ. ನಾನು ಖಂಡಿತ ಸಾನನ ಮದುವೆ ಆಗ್ತೀನಿ. ಸಾನ, ನನ್ನನ್ನು ಕ್ಷಮಿಸು.
ಶ್ರೀಮಂತ್ರೆ, ಮನುಷ್ಯತ ತಪ್ಪು ಮಾಡೋದು ಸಹಜ, ಆದ್ರೆ ತಪ್ಪನ್ನ ತಿದ್ಕೊಂಡು ನಡೀತಾರಲ್ಲ, ಅದಕ್ಕಿಂತ ಶಿಕ್ಷೆ ಬೇರೆ ಯಾವುದೂ ಇಲ್ಲ.
ಸಾವುಕಾರ್ರೆ, ನನ್ನ ತಂಗಿಯ ಬರಡಾದ ಬಾಳನ್ನು ಬೆಳಗಿಸಿದ ಮಹಾತ್ಮರು ನೀವು.
ಧರ್ಮೇಂದ್ರ,
ಅದಕ್ಕೆ ನಾನ್ ನಿಮ್ಗೆ ಅಂದು ಕೊಟ್ಟ ಮಾತನ್ನ ಇವಾಗ ಉಳಿಸಿದ್ದೀನಿ, ಅದು ನಿಮ್ಮ ಮೈದ್ನಾಗಿ.
ನೋಡು, ನೀನು ನನ್ನ ಮೈದ್ನಲ್ಲಪ್ಪ, ನನ್ನ ಬಾಳಿಗೆ ಜ್ಯೋತಿ ತಂದ್ಕೊಟ್ಟ ದೇವ್ರು. ನಿನಗೆ ಯಾವಾಗ್ಲೂ ನನ್ನ ಚಿರುಣಿಯಾಗಿರ್ತೀನಿ.
ಒಂದು ಬಿಟ್ಟು ತಿನ್ನಿಕ್ವಲ್ಲ, ಚಿರುಣಿ ಆಗಿರು.
ಹೇಳಿ, ಹೇಳಿ, ಅದು ಹೇಳಿ. ಸಾವುಕಾರ್ರೆ,
ನಿನ್ನ ತಂಗಿಯ ತಾಳಿ ಭಾಗ್ಯ ನೀಡಿ ಅವಳ ಕಣ್ಣಲ್ಲಿ ಒಂದು ಹನಿ ನೀರು ಬರದಂತೆ ಕಾಪಾಡ್ತೀನಿ.
ಸಾಲ
ಅಣ್ಣ, ನನ್ಗೇನು ತಾಳಿಯ ಭಾಗ್ಯ ಕಲ್ಸ್ಕೊಟ್ರಿ, ಆದ್ರೆ ನೀನ್ ಮಾತ್ರ ಒಂಟಿಯಾಗಿ ಬರ್ಬೇಕಾಗತ್ತಲ್ಲಣ್ಣ.
ಸಾಲ
ಸಾನ, ನಿಮ್ಮ ಅಣ್ಣ ಯಾಕೆ ಒಂಟಿ ಆಗ್ಬೇಕು? ನಮ್ ಜೊತೆ ಇರ್ತಾನೆ ಬಿಡಿ.
ಆಯ್ತು ಸಾವುಕಾರ್ರೆ,
ಸೆಂಟ್ರಿಗೆ ಹೊಡೆಯಕ್ಕೆ ಸರಿ ಆಯ್ತಾನೆ.
ನನ್ನ ತಂಗಿಗೆ ತಾಳಿ ಭಾಗ್ಯ ನೀಡಿ ಆಶೀರ್ವಾದ ಮಾಡಿ. ನಿಮಗೆ ನಾನು ಕೃತಜ್ಞತೆನಾಗಿದ್ದೇನೆ.
ಅಲ್ಲಿಗೆ
ಸಾವುಕಾರ್ರೆ, ನನ್ನ ತಂಗಿಗೋಸ್ಕರ Thaliya bhagya ದೊರಕಿಸಿಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಕೋಟಿ ಕೋಟಿ ಪ್ರಣಾಮಗಳು. ಹಾಗೆ ಇಲ್ಲಿವರೆಗೆ ತಾಳ್ಮೆಯಿಂದ ಕುಳಿತು ನಾಟಕ ನೋಡಿದ ನಿಮ್ಮೆಲ್ಲರಿಗೂ ನಮ್ಮ ಧನ್ಯವಾದಗಳು.
ಒಂದ್ ನಿಮಿಷ, ಇವು ಕೇಳಿ ಚಿನ್ನುವ ಹಾಲ್ ಮಾಡ್ಕೋ ಹೇಳ್ಬಿಡಪ್ಪ. ಗೊತ್ತಾಯ್ತಲ್ಲ, ಈಗ ಬೆಳಗ್ಗೆ ಓದಕ್ಕೆ ಎಲ್ಲ ಆಡ ಮಾಡ್ಬೇಕಲ್ಲ. ಬಂದೆ ತಾಯಿ ಕಾಮಿಡಿ ಅಲ್ವಾ ತಾಯಿ, ನಕ್ಕಂಡ್ ಹೋಗ್ಬತ್ತೆ.
ನಮಸ್ಕಾರ ಮಾಡೋದು.